ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಇದು ಸೋಮವಾರದ ಸಂಜೆಯ ವ್ಲಾಗ್ ಆಗಿರುತ್ತೆ. ಇವತ್ತು ಸಾಯಂಕಾಲದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗಿಂದ ಏನೋ ಒಂದು ರೀತಿಲಿ ಟಯರ್ಡ್, ಏನು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಸರಿ ಸಂಜೆಗೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ನೋಡಿದ್ರೆ ಕಾಫಿ ಪೌಡ್ರ್ ಖಾಲಿಯಾಗಿತ್ತು. ಪ್ರೋಟೀನ್ ಪೌಡ್ರ್ ನಾನು ಮನೇಲೇ ರೆಡಿ ಮಾಡಿ ಇಟ್ಕೊತೀನಿ. ಸರಿ ಪ್ರೋಟೀನ್ ಪೌಡ್ರ್ ಇತ್ತಲ್ಲ ಅಂತೇಳಿ ಅದನ್ನು ಹಾಕಿ ಈಗ ಕುಡಿತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಪ್ರೋಟೀನ್ ಪೌಡ್ರ್ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ಖಂಡಿತ ಇನ್ನೊಂದು ಸತಿ ಶೇರ್ ಮಾಡ್ತೀನಿ. ಆಲ್ರೆಡಿ ಒಂದು ಸತಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಮತ್ತು ಲೇಡೀಸ್ಗೆ, ಅಂದರೆ ಹೆಣ್ಮಕ್ಳಿಗೆ ಪ್ರೋಟೀನ್ ಅನ್ನೋದು ತುಂಬಾ ಮುಖ್ಯ ಅಲ್ವಾ. ಅದರಿಂದ ಈ ರೀತಿ ಮನೆಯಲ್ಲೇ ಪ್ರೋಟೀನ್ ಪೌಡ್ರನ್ನ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೆಯದು. ಹಾಗೆ ಕಡಲೆ ಹಿಟ್ಟು ಕೂಡ ತುಂಬ ದಿವಸ ಆಗಿತ್ತು ತಂದು. ನಾನು ಸ್ವಲ್ಪ ಎಣ್ಣೆ ಪದಾರ್ಥಗಳನ್ನು ಮಾಡೋದು ಕಡಿಮೆ, ಬೋಂಡ ಬಜ್ಜಿ ಇಂಥದ್ದೆಲ್ಲ ತುಂಬ ಕಮ್ಮಿ ನಮ್ಮ ಮನೇಲಿ. ಹಾಗಾಗಿ ಉಪಯೋಗಿಸೇ ಇರಲಿಲ್ಲ. ಸ್ವಲ್ಪ ಮೊನ್ನೆ ಯಾವುದಕ್ಕೋ ತೆಗೆದಾಗ ನೋಡಿದ್ರೆ ಸ್ವಲ್ಪ ಒಂಥರ ಹುಳ ಆಗೋ ಥರ ಇತ್ತು. ಹಾಗಾಗಿ ಒಂದು ಸತಿ ಸ್ವಲ್ಪ ಜರಡೆ ಮಾಡಿ ಬಾಕ್ಸ್ಗೆ ಹಾಕಿಡೋಣ, ಏನಾದರೂ ಅಡುಗೆ ಮಾಡಬೇಕಾದ್ರೆ ಯೂಸ್ ಮಾಡಿ ಖಾಲಿ ಮಾಡಬೇಕು ಅಂತೇಳಿ ಜರಡೆ ಹಿಡಿತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಅವರೆಕಾಯಿ ಕೂಡ, ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ವಾರಕ್ಕೆ ಎರಡು ಸತಿ ಮೂರು ಸತಿ ಅವರೆಕಾಯಿನ ತೊಗೊಂಬಂದ್ಬಿಡ್ತಾರೆ. ಏನಾದರೂ ಒಂದು ಮಾಡಿ ಖಾಲಿ ಮಾಡಲೇಬೇಕು. ಹಾಗಾಗಿ ಇವತ್ತು ಅವರೆಕಾಳು ಸಾಂಬಾರು, ಅಂದರೆ ಹಸಿ ಅವರೆಕಾಯಿ ಹುಳಿ, ಆಲೂಗಡ್ಡೆ ಏನೂ ಹಾಕದೆ ಹಾಗೆ ಮಾಡ್ತಾಯಿದ್ದೀನಿ. ಅದು ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ. ಹಾಗೆ ವಿಡಿಯೋ ಒಂಚೂರಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನಂತೂ ಮರಿಬೇಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳನ್ನ ಬೆಳೆಸಿ ಅಂತ ಕೇಳ್ತೀನಿ. ಹಾಗೆ ಒಂದು ಸ್ವಲ್ಪ ರಾಗಿ ರೊಟ್ಟಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾಗಿ ರೊಟ್ಟಿ ಮಾಡಿ ತುಂಬ ದಿವಸ ಆಯಿತು. ಅವರೆಕಾಳು ಹಾಕಿ ರಾಗಿ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಸೀಸನಲ್ಲಿ ಅವರೆಕಾಳನ್ನು ಹಾಕಿ ಯಾವುದೇ ತಿಂಡಿ ಮಾಡಿ ತುಂಬ ಟೇಸ್ಟಾಗಿ ಬರುತ್ತೆ. ಯಾಕೆ ಅಂತಂದರೆ ಅವಳೆ ಅವರೆಕಾಳು ಸೀಸನ್ ಮತ್ತೆ ಬರೋದೇ ನೆಕ್ಸ್ಟ್ ಇಯರು. ಮಧ್ಯದಲ್ಲಿ ಸಿಕ್ಕಿದ್ರೂ ಕೂಡ ಇವಾಗ ಸಿಗುವಂಥ ಈ ಡಿಸೆಂಬರ್, ಜನವರಿ, ಫೆಬ್ರವರಿ ಒಳಗೆ ಸಿಗುತ್ತಲ್ಲ ಅವರೆಕಾಯಿ, ಆ ಒಂದು ಸೊಗಡು ಅವರೆಕಾಯಿ ಮತ್ತೆ ನಮಗೆ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಇಯರೇ ನಾವು ಕಾದು ಸೊಗಡು ಅವರೆಕಾಯಿನ ತಿನ್ನಬೇಕು. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಹಾಗೆ ಪೊಂಗಲ್, ಖಾರ ಪೊಂಗಲ್ಲು, ಇದೆಲ್ಲ ಅವರೆಕಾಳನ್ನು ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪಲಾವು, ಬಿರಿಯಾನಿ. ಹಾಗಾಗಿ ಇವತ್ತು ಸರಿ ರಾಗಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ ಅವರೆಕಾಳನ್ನು ಹಾಕಿ. ಈ ರಾಗಿ ರೊಟ್ಟಿ ಅವರೆಕಾಳು ಹಾಕಿ ಮಾಡಿ ಜೊತೆಗೆ ಅವರೆಕಾಳು ಸಾಂಬಾರು ಒಳ್ಳೆ ಕಾಂಬಿನೇಷನು. ಜೊತೆಗೆ ಸ್ವಲ್ಪ ರೈಸ್ ಕೂಡ ಮಾಡ್ಕೊಬೇಕು. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಡುಗೆ ಮನೆ ಒಂಚೂರು ಚಿಕ್ಕದಾಗಿರೋದ್ರಿಂದ ಎಲ್ಲ ವಸ್ತುಗಳು ಕೈ ಕೈಗೆ ಅಲ್ಲಲ್ಲೇ ಸಿಗೋ ಥರ ಇದೆ. ಹಾಗಾಗಿ ವಿಡಿಯೋ ಮಾಡಬೇಕಾದ್ರೆ ಆ ಟೈಮಿಗೆ ಏನು ಬೇಕೋ ಅಲ್ಲಿ ಮಾತ್ರ ಇಟ್ಕೊಂಡು ಮತ್ತೆ ತೆಗೆದಿಟ್ಕೊಂಡು ಮಾಡಬೇಕು. ಅದರಿಂದ ನೋಡಿ ಈಗ ಅವರೆಕಾಯಿನ ಬಿಡಿಸಿ ಇಟ್ಟಿದ್ರು ಮೊನ್ನೆ ಅಮ್ಮ ಬಂದಿದ್ರಲ್ವ, ಆವಾಗ ಬಿಡಿಸ್ಕೊಟ್ಬಿಟ್ಟು ಹೋಗಿದ್ರು. ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಯಿ ಇದೆ, ಒನ್ ಟೈಮಿಗೆ ಮಾಡ್ಕೊಳ್ಳೋದಲ್ವ. ಹಂಗಾಗಿ ಸ್ವಲ್ಪ ಸಾಂಬಾರು ಮತ್ತು ಸ್ವಲ್ಪ ರಾಗಿ ರೊಟ್ಟಿಯನ್ನು ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಬೇರೆ ಜಾಸ್ತಿ ತೊಗೊಂಡ್ಬಂದಿದ್ರು. ನೆನ್ನೆ ಬ್ಲಾಗಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೀರೆಕಾಯಿ, ಮೂಲಂಗಿ ಮತ್ತು ಅವರೆಕಾಯಿ ಎಲ್ಲ ಜಾಸ್ತಿ ತೊಗೊಂಬಂದು ಇಟ್ಬಿಟ್ಟಿದ್ದಾರೆ. ಹೀರೆಕಾಯಿನೂ ಕೂಡ ಸ್ವಲ್ಪ ಸೇರಿಸ್ಕೊತೀನಿ ನಾನೀಗ ರಾಗಿ ರೊಟ್ಟಿ ಮಾಡ್ಕೋಬೇಕಾದ್ರೆ ಹೀರೆಕಾಯಿ ಇದನ್ನು ತುರಿದು ನಾವು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ರವೆ ರೊಟ್ಟಿ ಎಲ್ಲ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಮಕ್ಕಳು ಕೆಲವರು ತರಕಾರಿ ತಿನ್ನಲ್ಲ ಅಲ್ವಾ, ಅಂಥವ್ರಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಫಸ್ಟಿಗೆ ನಾನು ಅವರೆಕಾಳನ್ನು ಎರಡು ಸತಿ ತೊಳ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಎರಡು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ಫಸ್ಟಿಗೆ ಅವರೆಕಾಯಿ ಬೇಯಿಸ್ಕೊಂತು ಅಂತಂದರೆ ಸಾಂಬಾರು ಮಾಡ್ಕೋಬೋದು, ಅದ್ರ ಜೊತೆಗೆ ರಾಗಿ ರೊಟ್ಟಿಗೂ ಕೂಡ ಮಿಕ್ಸ್ ಮಾಡ್ಕೋಬೇಕಾದ್ರೆ ಸೇರಿಸ್ಕೊಬೋದು. ಹಾಗಾಗಿ ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಫಸ್ಟಿಗೆ ಚಾಪರ್ ಇತ್ತು, ಈರುಳ್ಳಿ ಎಲ್ಲ ಸಣ್ಣದಾಗಿ ಚಾಪ್ ಮಾಡ್ತಾರಲ್ಲ, ಆ ಚಾಪರ್ ಇತ್ತು. ನನ್ನ ಮಗ ಏನೋ ಮಾಡ್ತೀನಿ ಅಂತೇಳಿ ಅದು ಹಾಳು ಮಾಡಿಬಿಟ್ಟಿದ್ದಾನೆ, ಹಂಗಾಗಿ ಬೇರೆ ಒಂದು ತರಬೇಕು. ಈ ರೀತಿ ರೊಟ್ಟಿ ಅಂಥದ್ದೆಲ್ಲ ಮಾಡಬೇಕಾದ್ರೆ ಆ ರೀತಿ ಚಾಪರನ್ನು ಉಪಯೋಗಿಸಿದ್ರೆ ತುಂಬ ಸಣ್ಣದಾಗಿ ಚಾಪ್ ಆಗುತ್ತೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ತರಕಾರಿಗಳೆಲ್ಲ ತುಂಬ ಸಣ್ಣದಾಗಿ ಚಾಪ್ ಮಾಡಿಕೊಡುತ್ತೆ. ಅದು ತುಂಬ ಚೆನ್ನಾಗಿತ್ತು. ಗಂಡು ಮಕ್ಳ ಕೈಲಿ ಗೊತ್ತಲ್ಲ, ತುಂಬ ಒಂಥರ ಬಲ ಭೀಮನ್ ಥರ ಇರ್ತಾರಲ್ವ, ಶಕ್ತಿ ಬಿಟ್ಟು ಅದನ್ನು ಎಳೆಯೋಕ್ಕೆ ಹೋಗಿದ್ದಾನೆ, ಅದು ಕಟ್ಟಾಗಿದೆ, ತರಬೇಕು. ನೋಡಿ, ಅಡುಗೆ ಮಾಡ್ತಾ ಇರಬೇಕಾದ್ರೆ ಕೌಂಟ್ರ್ ಟಾಪ್ ಗಲೀಜು ಆಗ್ತಾನೆ ಇರುತ್ತೆ. ಗಲೀಜು ಆಗ್ತಾ ಇದ್ದಂಗೆ ಮತ್ತೆ ಮತ್ತೆ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಈಗ ಎರಡು ಕಪ್ಪು ರಾಗಿ ಹಿಟ್ಟನ್ನು ತಗೊತಾ ಇದ್ದೀನಿ. ಒನ್ ಟೈಮಿಗೆ ರಾಗಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ಮುದ್ದೆ ಮಾ ಎಷ್ಟು ಮಾಡೋಕ್ಕೆ ನಾನು ಹಿಟ್ಟು ಉಪಯೋಗಿಸ್ತಾ ಇದ್ನೋ ಅಷ್ಟನ್ನು ಇಲ್ಲಿ ರಾಗಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಜಾಸ್ತಿ ಮಿಕ್ಸ್ ಮಾಡಿ ಇಟ್ಟರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈಗ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಕೂಡ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಬೌಲು ಗೊತ್ತಾಗಲಿಲ್ಲ, ಹಂಗಾಗಿ ಬೇರೆ ಇನ್ನೊಂದು ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಈ ರೀತಿ ಫಸ್ಟಿಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ನಮಗೆ ಸಾಂಬಾರು ರೆಡಿ ಆದಮೇಲೆ ಬಿಸಿ ಬಿಸಿ ರೊಟ್ಟಿಯನ್ನು ತಟ್ಕೊಂಡು ಊಟ ಮಾಡೋ ಟೈಮಲ್ಲಿ ಕೊಡೋಕ್ಕೆ ಸರಿ ಇರುತ್ತೆ ಅಂತೇಳಿ ಫಸ್ಟಿಗೆ ಈ ರೀತಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಒಂಚೂರಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಈಗ ಎರಡು ವಿಶಿಲು ಅವರೆಕಾಯಿ ಬೆಂದಿದೆ. ಈಗ ಅವರೆಕಾಯಲ್ಲಿ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು, ಸೌಟ್ ಆಗುವಷ್ಟು ಅವರೆಕಾಯಿನ ತೆಗೆದು ರಾಗಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ಬೆಂದಿರೋ ಅವರೆಕಾಯಿ ಸೇರಿಸೋದ್ರಿಂದ ಏನಪ್ಪ ಉಪಯೋಗ ಅಂತಂದರೆ, ರಾಗಿ ರೊಟ್ಟಿಯಲ್ಲಿ ಅವರೆಕಾಯಿ ಬೇಯಿಸಬೇಕು ಅನ್ನೋದಿರಲ್ಲ. ಹಾಗಾಗಿ ಅಂದರೆ ಬೇಯಿಸದೆ ಹಾಕಿದ್ರೆ ಅವರೆಕಾಯಿ ಅರ್ಧಂಬರ್ಧ ಬೆಂದಿರುತ್ತೆ, ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಹಾಗಾಗಿ ಬೇಯಿಸಿ ಸೇರಿಸ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಅವರೆಕಾಯಿ ಸ್ವಲ್ಪನೇ ಇರೋದ್ರಿಂದ ಒಂದು ಸಣ್ಣ ಪಾತ್ರೆಗೆ ಹಾಕಿ ಸಾಂಬಾರನ್ನು ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಬೇಕಾದರೆ ರೈಸ್ ಮಾಡ್ಕೊಂಡ್ರಾಗುತ್ತೆ ಅಂತೇಳಿ. ನೋಡಿ, ಈಗ ಸಾಂಬಾರಿಗೆ ರುಬ್ಬೋದಕ್ಕೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಾನಿಲ್ಲಿ ಅವರೆಕಾಯಿ ಸಾಂಬಾರಿಗೆ ತರಕಾರಿ ಏನೂ ಹಾಕ್ತಾ ಇಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಈರುಳ್ಳಿಯನ್ನು ದಪ್ಪ ದಪ್ಪ ಹಚ್ಕೊಂಡು ಒಂದು ನಾಲ್ಕನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಒಂದು ನಾಲ್ಕು ಹೋಳು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಹುರ್ಗಡ್ಲೆಯನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಇದಕ್ಕೆ ಮಸಾಲೆ, ಸಿಂಪಲ್ ಮಸಾಲೆ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರುವಂಥ ಮಸಾಲೆನ ಈಗ ಬೇಯಿಸಿರುವಂಥ ಅವರೆಕಾಯಿಗೆ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿ ಸಾಂಬಾರು ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಉಪಯೋಗಿಸುವಂಥದ್ದು ಆಚಿ ಸಾಂಬಾರು ಪೌಡರು. ಹಾಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅವರೆಕಾಯಿ ಬೇಯಿಸ್ಕೊಳ್ಳುವಾಗಲೂ ನಾನು ಉಪ್ಪನ್ನು ಹಾಕಿದ್ದೀನಿ. ಈಗ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಕುದಿಯೋಕ್ಕಿಟ್ಟಿದ್ದೀನಿ. ಅದೇ ಹೀರೆಕಾಯಿನ ಸೇರಿಸ್ಕೊತೀನಿ ಅಂತ ಹೇಳಿದ್ನಲ್ಲ ರಾಗಿ ರೊಟ್ಟಿ ಮಾಡುವಾಗ, ಹೀರೆಕಾಯಿನೂ ಕೂಡ ಒಂದು ಅರ್ಧ ಹೀರೆಕಾಯಿನ ತಗೊಂಡು ತುರಿದು ನಾನಿಲ್ಲಿ ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡಿಟ್ಟಿರುವಂಥ ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ತರಕಾರಿ ಜಾಸ್ತಿ ಇತ್ತು ಅಂತಂದಾಗ ನಾನು ಹಿಂಗೆ ಮಾಡ್ಕೊತೀನಿ. ಹೀರೆಕಾಯಿ ಆಗಿರ್ಬೋದು, ಕ್ಯಾರೆಟು, ಬೀಟ್ರೂಟು, ನೌಕಲ್ಲು, ಕ್ಯಾಬೇಜು ಇಂಥದ್ದೆಲ್ಲ ಜಾಸ್ತಿ ಏನಾದ್ರು ತೊಗೊಂಬಂದಿತ್ತು ಅಂತಂದಾಗ ಈ ರೀತಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ರವೆ ರೊಟ್ಟಿ ಯಾವ ರೊಟ್ಟಿಗಳನ್ನ ಮಾಡ್ಕೊತೀವಿ ಆಗ ಈ ರೀತಿ ಸಣ್ಣದಾಗಿ ತುರ್ಕೊಂಡು ನಾನು ಮಿಕ್ಸ್ ಮಾಡಿ ತರಕಾರಿಗಳನ್ನ ಖಾಲಿ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಏನಾಗುತ್ತೆ, ಇಟ್ಟಿರೋ ಜಾಗದಲ್ಲೇ ಒಣಗೋಗುತ್ತೆ. ಹಾಗಾಗಿ ಇವಾಗಿನ ರೇಟ್ ಗೊತ್ತಲ್ಲ ನಿಮಗೆಲ್ರಿಗೂ, ತರಕಾರಿ ರೇಟ್ ಹೆಂಗಿದೆ ಅಂತೇಳಿ. ಹಾಗಾಗಿ ನಮ್ಮನೇಲಿ ತರಕಾರಿ ಪಲ್ಯಗಳನ್ನ ಮಾಡಿದ್ರೆ ನನ್ನ ಮಗ ದೊಡ್ಡ ಮಗ ತಿನ್ನೋದಿಲ್ಲ. ಹಾಗಾಗಿ ಈ ರೀತಿ ಏನಾದರೂ ಒಂದು ರೊಟ್ಟಿಗಳನ್ನ ಮಾಡಿ, ಇಲ್ಲ ಉಪ್ಪಿಟ್ಟು ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ತರಕಾರಿಗಳನ್ನ ಜಾಸ್ತಿ ಮಿಕ್ಸ್ ಮಾಡಿ ಮಾಡಿ ಖಾಲಿ ಮಾಡ್ತೀನಿ ನಾನು. ಹಾಗಾಗಿ ನೋಡಿ, ಈಗ ಸಣ್ಣದಾಗಿ ತುರ್ಕೊಂಡಿರುವಂಥ ಹೀರೆಕಾಯನ್ನು ರಾಗಿ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರು ಟ್ರೈ ಮಾಡಿಲ್ಲ ಅಂತಂದರೆ ಹೀರೆಕಾಯಿ ಹಾಕಿ ಟ್ರೈ ಮಾಡಿ ರಾಗಿ ರೊಟ್ಟಿಯನ್ನು. ಮೂಲಂಗಿ, ಆಲೂಗಡ್ಡೆ, ಕ್ಯಾಪ್ಸಿಕಮು, ಹಾಗೆ ಬೀಟ್ರೋಟು, ಕ್ಯಾರೆಟು ಇದನ್ನೆಲ್ಲ ಹಾಕಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಅದೆಲ್ಲ ಹಾಕಿ ನೀಟಾಗಿ ಒಂದು ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಸಾಂಬಾರು ಕೂಡ ಕುದಿ ಬಂತು. ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟು ಸಾಂಬಾರು ರೆಡಿ ಆಯಿತು. ಈಗ ಸಾಂಬಾರು ಕೂಡ ಎತ್ತಿಡ್ತಾ ಇದ್ದೀನಿ. ಈಗ ಬಿಸಿ ಬಿಸಿ ರೊಟ್ಟಿ ತಟ್ಕೊಂಡ್ರೆ ಸಾಂಬಾರು ಜೊತೆಗೆ ಸ್ವಲ್ಪ ರೈಸು ರೊಟ್ಟಿ ಹಾಕೊಂಡು ಊಟ ಮಾಡೋಕ್ಕೆ ಸರಿಯಾಗುತ್ತೆ. ಹಾಗಾಗಿ ಈಗ ರೊಟ್ಟಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಳ್ಳಿಗಳ ಕಡೆ ತುಂಬ ತೆಳುವಾಗಿ ತಟ್ತಾರೆ ಹೆಂಚಿನ ಮೇಲೆ ಒಲೆಯಲ್ಲಿ ಮಾಡೋವಂಥವ್ರು. ನನಗೆ ಅಷ್ಟು ತೆಳುವಾಗಿ ತಟ್ಟೋದಕ್ಕೆ ಬರಲ್ಲ, ಹಾಗಾಗಿ ಮೀಡಿಯಮ್ ಸೈಜಲ್ಲಿ ರೊಟ್ಟಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ. ತುಂಬ ತೆಳುವಾಗಿ ತಟ್ಟಿದ್ರೂ ಚೆನ್ನಾಗಿರುತ್ತೆ. ಈ ರೀತಿ ಮೀಡಿಯಮ್ ಸೈಜಲ್ಲಿ ಮೀಡಿಯಮ್ ಸ್ವಲ್ಪ ದಪ್ಪವಾಗಿ ತಟ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ದಪ್ಪ ತಟ್ಟಿದಾಗ ಏನಾಗುತ್ತೆ, ನಿಧಾನವಾಗಿ ಬೇಯಿಸಬೇಕು. ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಿ ನಿಧಾನವಾಗಿ ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬೇಯುತ್ತೆ. ಆಲ್ರೆಡಿ ನಾವು ಅವರೆಕಾಯಿನ ಬೇಯಿಸ್ಕೊಂಡು ಹಾಕಿದ್ದೀವಲ್ವ, ಈರುಳ್ಳಿ ಏನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಇಲ್ಲಿ ನಮಗೆ ರಾಗಿ ಹಿಟ್ಟು ಮಾತ್ರ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಷ್ಟೇ. ಎರಡು ಸೈಡು ಎಣ್ಣೆಯನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಈಗ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಸೂಪರಾಗಿರುವಂಥ ಅವರೆಕಾಳು ಹಾಗೆ ಹೀರೆಕಾಯಿ ಸೇರಿಸಿರುವಂಥ ರಾಗಿ ರೊಟ್ಟಿ ರೆಡಿಯಾಗಿದೆ. ಈಗ ತುಂಬಾ ಚೆನ್ನಾಗಿರುತ್ತೆ. ನೈಟ್ ಊಟಕ್ಕಾಗಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾಗಲಿ ಈ ರೀತಿ ಮಾಡಿಕೊಟ್ರೆ ತುಂಬಾ ಹೆಲ್ತಿ. ಪ್ರತಿ ದಿವಸ ಮುದ್ದೆ ತಿನ್ನೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಒಂದೊಂದು ಸತಿ ಈ ರೀತಿ ರಾಗಿ ರೊಟ್ಟಿಯನ್ನು ಮಾಡಿಕೊಂಡು ಒಟ್ಟಿನಲ್ಲಿ ಒಂದು ದಿವಸದಲ್ಲಿ ರಾಗಿಯಿಂದ ಮಾಡಿರುವಂಥ ಯಾವುದಾದ್ರೂ ಒಂದು ಅಡುಗೆಯನ್ನು ಊಟ ಮಾಡೋದ್ರಿಂದ ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಹೀರೆಕಾಯಿ ಜೊತೆಗೆ ಅವರೆಕಾಯಿ ಜೊತೆಗೆ ಮಾಡಿರುವಂಥ ರಾಗಿ ರೊಟ್ಟಿ ಸೂಪರಾಗಿ ರೆಡಿ ಮಾಡಿದ್ದೀನಲ್ವ. ಹಾಗೆ ಹೀರೆಕಾಯಿ ಸಾಂಬಾರು ಕೂಡ ಸೂಪರಾಗಿತ್ತಲ್ವ? ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೂಪರಾಗಿರುವಂಥ ರಾಗಿ ರೊಟ್ಟಿ ಜೊತೆಗೆ ಸ್ವಲ್ಪ ಫ್ರಾನ್ಸ್ ಉಪ್ಪಿನಕಾಯಿ ಕೂಡ ಇತ್ತು, ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ ಈಗ. ಅವರೆಕಾಯಿ ಸಾಂಬಾರು ಜೊತೆಗೆ ಹೀರೆಕಾಯಿ ಅವರೆಕಾಯಿ ಸೇರಿಸಿರುವಂಥ ರಾಗಿ ರೊಟ್ಟಿ ಸೂಪರ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಅವರೆಕಾಯಿ ಹೀರೆಕಾಯಿ ಜಾಸ್ತಿ ಇದ್ದಾಗ ಇದೇ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ವಿಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.